Hi hello, welcome back my YouTube channel. ನಾನು ಚಂದ್ರಿಕಾ. ಇವತ್ತು ನಾವು super six cricket ನೋಡೋಕ್ಕೆ ಬಂದಿದ್ದೇವೆ ನೋಡಿ, ನಮ್ಮನೆ ಪಕ್ಕದಲ್ಲೇ. ನೀವು ನೋಡಿ ಎಂಜಾಯ್ ಮಾಡಿ, ಓಕೆನಾ? ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಶೇರ್ ಕೊಡಿ. ಲೈಕ್ ಕೊಡೋಕ್ಕೆ ಮಾತ್ರ ಮರಿಬೇಡಿ. ಓಕೆ, thank you. ನೋಡ್ತಾ ಇರಿ, ಎಂಡ್ ತನಕ ನೋಡ್ತಾ ಇರಿ. Thank you.
ನಮ್ಮ ಯುವಕರು ಕೂಡ ದುಶ್ಚಟಗಳಿಂದ ದೂರ ಇದ್ದು ಇಂಥ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಒಂದು ಒಂದು ಮಾದರಿ ಶುಭೋದಯ ಯುವಕ ಮಂಡಲ ಹೇಗೆ ಕ್ರೀಡಾ ಒಂದು ಆಯೋಜನೆ ಮಾಡಿದೆ, ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ಮಾಡುವಂತೆ ನಿಮ್ಮಲ್ಲಿ ಪ್ರೀತಿಯಿಂದ ಕೇಳುತ್ತಾ ಈ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಲಿ ಅಂತ ಹೇಳಿ ಶುಭ ಹಾರೈಸ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಧನ್ಯವಾದಗಳು.
ಇಲ್ಲಿ ನಮ್ಮದು ಪಕುರು ಕ್ರಿಕೆಟ್ ನೋಡೋಕ್ಕೆ ಬಂದಿದ್ದಾನೆ ನೋಡಿ. ಕೂತ್ಕೋತಾನವ ಇವಾಗ. ಅಲ್ಲಿ ಕೂತ್ಕೊಳ್ಳೋಕೆ ಹೇಳಿದೆ ನೋಡಿ, ಅವನು ಕೂತ್ಕೊಂಡಿದ್ದಾನೆ, ನೋಡ್ತಾನವ ಏನಪ್ಪ ವಿಶೇಷ ಅಂತೇಳಿ.
ದಾಳಿಗಾರ ಪ್ರಸನ್ನ ದಾಂಡುಗಾರಿಕೆಯಲ್ಲಿ ಮೊದಲ ಚೆಂಡು ಡಾಟ್ ಬಾಲ್ ಒಂದಿಗೆ ಮುಕ್ತಾಯವನ್ನು ಪಡ್ಕೊಳ್ಳಿಕ್ಕಿದೆ ಇಲ್ಲಿ. ಈ ತಮ್ಮಗೆ ಒನ್ ಬೌನ್ಸ್ ಚೆಂಡಿಗೆ ಬರುತ್ತಾ ಇದೆ ಸಿಕ್ಸರ್ ಇಲ್ಲಿ. ಪ್ರಸನ್ನನ ದಂಡನೆಯ ಮುಖೇನವಾಗಿ ಎರಡು ಚೆಂಡುಗಳು ಮುಕ್ತಾಯ ಕಾಣುವಾಗ ಆರು ಅಂಕಾಂಶ ಪಟ್ಟಿಯಲ್ಲಿ. ನಂತರವಾಗಿ ಇಲ್ಲಿ ಶಿರ್ಲಾಲು ವಿರುದ್ಧವಾಗಿ ತ್ರಿಶೂಲ್ ಫ್ರೆಂಡ್ಸ್ ಕೊಕ್ರಾಡಿ, ತದನಂತರವಾಗಿ ಪೊಲೀಸ್ ಠಾಣಾ ಮೂಡಬಿದ್ರೆ ವಿರುದ್ಧವಾಗಿ friends friends zone Shirlalu B. ಈ ತಂಡಗಳ ಕಪ್ತಾನರು ಕೂಡ ಟಾಸ್ಗಾಗಿ ಬನ್ನಿ. ವೈಡ್ ಘೋಷಿತ ವಲಯದ ಮುಖ ಮಾಡಿಕೊಳ್ಳುತ್ತಾ ಇದೆ ಇಲ್ಲಿ ಮೊದಲ ಚೆಂಡು. ಹನ್ನೊಂದು ಚೆಂಡುಗಳ ಮಧ್ಯೆ ಹದಿನಾರು. ಘೋಷಿತ ವಲಯದತ್ತ ಮುಖ ಮಾಡಿಕೊಳ್ಳುತ್ತಾ ಇದೆ ಚೆಂಡು ಇಲ್ಲಿ. ಹತ್ತು ಚೆಂಡು ಹದಿನೈದು. ಘೋಷಿತ ವಲಯದತ್ತ ಮುಖ ಮಾಡಿಕೊಳ್ಳುತ್ತಾ ಇದೆ ಇಲ್ಲಿ. ಆಯಾ ತಪ್ತಾ ಇದೆ ಪ್ರತಿ ಕ್ಷಣ ಹೊಡೆತ ಇಲ್ಲಿ. ಈ ಒಂದು ಪಂದ್ಯಾವಳಿ ಈಗಾಗಲೇ ಆಗಮಿಸಿಕೊಂಡಂತ ಶ್ರೀಯುತ ಯಶೋಧರ್ ಕಜಿ ಅವರಿಗೆ ಆತ್ಮೀಯ ಸ್ವಾಗತವನ್ನ ಬಯಸಿಕೊಳ್ಳುತ್ತಾ ಇದ್ದೀವಿ. ಇಲ್ಲಿ ಪ್ರತಿ ಕ್ಷಣ ದಂಡನೆಯ ಮುಖೇನವಾಗಿ ಬರುತ್ತಾ ಇದೆ ಸಿಕ್ಸರ್ ಇಲ್ಲಿ.
ಡಾಟ್ ಇನ್ ಡೆಲಿವರಿಯೊಂದಿಗೆ ಅಂತಿಮ ಒಂದು ಚೆಂಡು ಬಾಕಿ, ಒಂಬತ್ತು ಖಾತೆಯಲ್ಲಿ. ವೈಡ್ ಎಂಬ ತೀರ್ಪು ಆದ ಚೆಂಡು ನಿಶಾಂತ್ ಅತಿರಿಕ್ತ ರನ್ನಿನ ಸೇರ್ಪಡೆ ಆಗ್ತಾ ಇಲ್ಲ. ಹತ್ತು ಅಂಕಾಂಶ ಪಟ್ಟಿಯಲ್ಲಿ ಏಳು ಚೆಂಡುಗಳ ಮಧ್ಯೆ ಏಳು.
ಸರಿ ಇದೆ ಕ್ರಿಕೆಟ್.
ಬೌಂಡರಿಯ ಗಡಿದಾಡ್ತಾ ಇದೆ ಇಲ್ಲಿ, ಅದೃಷ್ಟದ ಹೊಡೆತ ಬರುತ್ತಾ ಇದೆ ಇಲ್ಲಿ. ಆರು ಚೆಂಡುಗಳ ಮಧ್ಯೆ ಬೇಕಾಗಿರುವುದು ಇಲ್ಲಿ ಮೂರು ಓಟಗಳು ಕೇವಲ. ಆರು ಚೆಂಡು ಮೂರು ಓಟದ ಅವಶ್ಯಕತೆ ಇದೆ ಇಲ್ಲಿ.
ಬಾಲ್ ಇಂಚೊಲ್ಲ ಬಾಲ್ ಹಾಕೋಚ್ ಮಾರ. ಚಾಸ್ ಓ ಚಿಕ್ಕಿ ಅಂತ ಕಟ್ಟೆ
ಯಜ್ಞೇಶ್ ಅಲ್ಪಾಡಿ ಸ್ಟ್ರೈಕರ್ ವಿಭಾಗದಲ್ಲಿ, ಅಜಿತ್ ದಾಳಿಯಲ್ಲಿ. ಐದು ಚೆಂಡುಗಳ ಮಧ್ಯೆ ಮೂರು ಇಲ್ಲಿ.
ಕರ್ ಬಂಡೆ ಸೆಮಿ ಟು ಸೆಮಿ ಸೆಮಿ ಕೊರ ಬಾಲ್.
ನೂತನ ಕ್ರಮಾಂಕದ ಆಟಗಾರಿಕೆಗೆ ಇಲ್ಲಿ ಸುಧೀರ್ ಅವರ ಆಗಮನವಾಗಲಿಕ್ಕಿದೆ.
ಏತು ಐನೆಟ್ ಮೋಜಿ ಅಡ್ಪೋ ಅಡ್ಪೋ ಐನಂಚ ಅಡ್ಪೋ ಸ್ಟ್ರಾಂಗ್ ಇಂಚ ಅಡ್ಪೋ.
ಎರಡು ಓಟದ ಅವಶ್ಯಕತೆಗಳಿವೆ ನಾಲ್ಕು ಚೆಂಡುಗಳ ಮಧ್ಯೆ.
ಚೂರು ಎಡೆ ಆಯ್ತು. ಚೂರು ಎಡ್ಡೆ ಆಯ್ತು. ಬರ್ಲೆ ಎಡೆ.
ಅಂತಿಮ ಓಟದ ಅವಶ್ಯಕತೆ ಇಲ್ಲಿ ಗೆಲುವಿಗಾಗಿ. ಇದರೊಂದಿಗೆ ಪಂದ್ಯವನ್ನು ಗೆದ್ಕೊಳ್ತಾ ಇದೆ ಪೂಜಿಲ್ನಯ ಕ್ರಿಕೆಟ್ ಇದು.